ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಭಾಗ್ಯ ಹೋಗ್ತಾ ಇರೋದು ನೋಡಿ ಭಾಗ್ಯ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಅವಳು ಎಲ್ಲಿ ಹೋಗ್ತಾ ಇದ್ದಾಳೆ ಅಂತ ಕಂಡುಹಿಡಿಯೋಣ ಅಂತ ಅವಳಿಗೆ ಯಾವುದೋ ಹೋಟೆಲಲ್ಲಿ ಕೆಲಸ ಸಿಕ್ಕಿದೆಯಲ್ಲ, ಅಲ್ಲಿಗೆ ಹೋಗ್ತಾ ಇರ್ತಾಳೆ. ಬಾ ಹಿಂದೆನೇ ಹೋಗೋಣ, ಅದು ಯಾವ ಹೋಟೆಲ್ ಅಂತ ತಿಳ್ಕೊಳೋಣ ಅಂತ ತಾಂಡವ್ ಶ್ರೇಷ್ಠ ಹತ್ರ ಹೇಳ್ತಾನೆ. ಹಾಗೆಲ್ಲ ಏನೂ ಇರಲ್ಲ, ಕನ್ನಿಕಾ ಹೇಳಿದಾಳೆ ಅವಳಿಗೆ ಯಾವ ಹೋಟ್ಲಲ್ಲೂ ಕೆಲಸ ಸಿಗಲ್ಲ ಅಂತ. ಹಾಗಿದ್ಮೇಲೆ ಇವಳು ಎಲ್ಲರ ಹತ್ರನೂ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ನನಗೆ ಅನಿಸ್ತಾ ಇದೆ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾಳೆ. ಶ್ರೇಷ್ಠ, ಏನೇನೋ ಮಾತಾಡಬೇಡ, ಭಾಗ್ಯ ಆ ರೀತಿ ಎಲ್ಲ ಸುಳ್ಳು ಹೇಳಲ್ಲ, ನೀನು ಸುಮ್ಮನೆ ಬಾ ನನ್ನ ಜೊತೆ ತಾಂಡವ್ ಅಂತ ಹೇಳ್ತಾನೆ. ನಂತರ ಇಬ್ಬರು ಅವಳಿನ ಭಾಗ್ಯನಿಂದನೇ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಭಾಗ್ಯ ಹೋಟೆಲ್ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗಿದ್ದ ಭಾಗ್ಯ ಸ್ವಲ್ಪ ಹೊತ್ತಿನ ನಂತರ ಜೋಕರ್ ವೇಷ ಹಾಕ್ಕೊಂಡು ಹೊರಗಡೆ ಬರ್ತಾಳೆ. ಇದನ್ನು ನೋಡಿದ ಶ್ರೇಷ್ಠ, ಹೇ ತಾಂಡವ್ ಅಲ್ಲೋಡು, ಯಾ ಶೆಫು ಇಲ್ಲ ಏನೂ ಇಲ್ಲ, ನಾನು ನಿನಗೆ ಮೊದಲೇ ಹೇಳಲಿಲ್ವಾ, ನೋಡಲಿ ಆ ಭಾಗ್ಯ ಜೋಕರ್ ವೇಷ ಹಾಕ್ಕೊಂಬರ್ತಾ ಇದ್ದಾಳೆ ನೋಡು ತಾಂಡವ್ ಅಂತ ಶ್ರೇಷ್ಠ ಹೇಳಿದ ತಕ್ಷಣವೇ ತಾಂಡವ್ ಶಾಕ್ ಆಗ್ತಾನೆ. ಅರೆ, ಭಾಗ್ಯ ಈ ಕೆಲಸ ಮಾಡ್ತಾ ಇದ್ದಾಳ, ಪಾರ್ಟಿಲಿ ಡ್ಯಾನ್ಸ್ ಮಾಡೋ ಕೆಲಸನ ಜೋಕರ್ ವೇಷ ಹಾಕ್ಕೊಂಡು ಭಾಗ್ಯ ಡ್ಯಾನ್ಸ್ ಮಾಡ್ತಾ ಇದ್ದಾಳ. ತಾಂಡವ್ ಶಾಕ್ ಆಗಿ, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲು, ನಮ್ಮಮ್ಮಂಗೆ ನಾನು ಎಷ್ಟು ಸರಿ ಹೇಳ್ದೆ, ಇವತ್ತಿದೆ ಇವಳಿಗೆ ಮಾರಿ ಹಬ್ಬ. ನಮ್ಮಮ್ಮ ದೊಡ್ಡದಾಗಿ ಹೇಳ್ತಾ ಇದ್ರು, ನಾನು ಏನು ನನ್ನ ಸೊಸೆ ಚೆಫು ದೊಡ್ಡ ಹೋಟೆಲಲ್ಲಿ ಕೆಲಸ ಸಿಕ್ಕಿದೆ ಅಂತ, ಬರಲಿ ಇವಳು, ಇವತ್ತಿದೆ ಇವಳಿಗೆ ಮಾರಿ ಹಬ್ಬ ಅಂತ ತಾಂಡವ್ ಕಾಯ್ತಾ ಇರ್ತಾನೆ. ಕೆಲಸ ಮುಗಿಸ್ಕೊಂಡು ಸಂಜೆ ಭಾಗ್ಯ ಮನೆಗೆ ಬರ್ತಾಳೆ. ಮನೆಗೆ ಬರೋಕ್ಕಿಂತ ಮುಂಚೆನೇ ತಾಂಡವ್ ಬಂದು ಕೂತಿರ್ತಾನೆ. ಅವಾಗಿಂದ ಭಾಗ್ಯ ಬಂದ್ಲ ಭಾಗ್ಯ ಬಂದ್ಲ ಅಂತ ಕೇಳ್ತಾ ಇದ್ದಲ್ಲ, ಇವಾಗ ಬಂದ್ಲು, ಅದೇನು ಹೇಳು. ಹೇಳ್ತೀನಿ ಹೇಳ್ತೀನಿ ಇರಮ್ಮ, ನಿನ್ನ ಸೊಸೆ ಭಾಗ್ಯ ಯಾವ ದೊಡ್ಡ ಹೋಟ್ಲಲ್ಲಿ ಶೆಫ್ ಕೆಲಸ ಮಾಡ್ತಾ ಇದ್ದಾಳೆ ಅಂತ, ಯಾವ ದೊಡ್ಡ ಹೋಟೆಲ್ಗೆ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ನಿನ್ನ ಸೊಸೆ ಕೇಳಮ್ಮ ಅಂದಾಗ, ಬಾ ಭಾಗ್ಯ ಅದು ಯಾವ ಹೋಟ್ಲು ಏನೋ ಕೇಳ್ತಾ ಇದ್ದಾನಲ್ಲ, ಅದು ಯಾವ ಹೋಟ್ಲು ಅಂತ ಹೇಳಮ್ಮ ಅಂತ. ಇವನಿಗೇನು ಹೇಳೋ ಅವಶ್ಯಕತೆ ಇಲ್ಲ, ಆದರೂ ಅವನು ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾನೆ, ಹೇಳು ಭಾಗ್ಯ ಅಂತ ಕುಸುಮ ಹೇಳ್ತಾರೆ. ಆಗ ಭಾಗ್ಯ ಶಾಕಾಗಿ, ಅತ್ತೆ ಅದು ಅದು ಅಂತ ಹೇಳ್ತಾ ಇರ್ತಾಳೆ. ಇವಳು ಯಾವ ಹೋಟ್ಲಿಗೂ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಅದೇ ಹೋಟ್ಲಲ್ಲಿ ಬರ್ತಡೇ ಪಾರ್ಟಿಗಳಲ್ಲಿ ಈ ಜೋಕರ್ಗಳು ಡ್ಯಾನ್ಸ್ ಮಾಡ್ತಾ ಇರ್ತಾರಲ್ಲ, ಆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಈ ಭಾಗ್ಯ ಜೋಕರ್ ಕೆಲಸ ಮಾಡ್ತಾ ಇದ್ದಾಳೆ ಅಂತೇಳಿ ತಾಂಡವು ಮನೆಯವ್ರ ಮುಂದೆಲ್ಲ ಸತ್ಯ ಹೇಳ್ಬಿಡ್ತಾನೆ. ಈ ತಾಂಡವ್ ಈ ಮಾತು ಕೇಳಿ ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಆಗ ಕುಸುಮ, ಏಯ್ ನನ್ನ ಸೊಸೆ ಸುಳ್ಳು ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಏನು ಭಾಗ್ಯ ಇದು ಹೇಳ್ತಾ ಇರೋದು, ನಿಜ ಹೇಳು ಭಾಗ್ಯ ಅಂದಾಗ ಕುಸುಮ, ಅತ್ತೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಮನೆ ಪರಿಸ್ಥಿತಿ ಆಗಿತ್ತು, ನನಗೆ ಯಾವ ಹೋಟ್ಲಲ್ಲೂ ಕೆಲಸ ಸಿಗ್ತಾ ಇರಲಿಲ್ಲ ಆ ಕನ್ನಿಕ ಮಾಡಿರೋ ಕೆಲಸಕ್ಕೆ, ಅದಕ್ಕೆ ನಾನು ಈ ಕೆಲಸಕ್ಕೆ ಸೇರಿಕೊಂಡೆ, ಈ ವಿಷಯ ನಿಮಗೆ ಹೇಳಿದ್ರೆ ನೀವು ಯಾರೂ ಒಪ್ತಾ ಇರಲಿಲ್ಲ ಅಂತ ಭಾಗ್ಯ ಕುಸುಮನ ಹತ್ರ ಹೇಳ್ತಾಳೆ. ಎಂಥ ಕೆಲಸ ಬ ಮಾಡಿಬಿಟ್ಟೆ ಭಾಗ್ಯ ನೀನು, ನಮ್ಮ ಹತ್ರ ಒಂದು ಮಾತು ಹೇಳಿಲ್ಲಲ್ಲ, ವಿಷಯ ಮುಚ್ಚಿಟ್ಟು ನೀನೊಬ್ಬಳೇ ನೋವು ನೋವು ತಿಂತಿದ್ದಲ್ಲ ನನ್ನ ಸೊಸೆಯನ್ನು.